ನಮಸ್ಕಾರ. ಇತ್ತೀಚೆಗೆ ದೆಹಲಿಯಲ್ಲಿ ಒಂದು ಕಾರ್ ಸ್ಫೋಟ ಆಗಿ ಬಹಳ ದೊಡ್ಡದಾದಂತಹ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ನ್ಯೂಸ್ ಆಗ್ತಿದೆ. ಸೊ ಇದೆಲ್ಲ ನೋಡಿದಾಗ ಇತ್ತೀಚೆಗೆ ನಮ್ಮ ಒಂದು ಕಾಶ್ಮೀರದಲ್ಲಿರ್ತಕ್ಕಂಥ ಪಹಲ್ಗಾಮ್ ಅಲ್ಲಿ ದಾಳಿಯಾಗಿರೋದು ಇನ್ನೂ ಅಚ್ಚಳಿಯದೆ ಮನಸ್ಸಲ್ಲಿ ಆ ನೋವು, ಆ ಖೇದಕರ ಸಂಗತಿ, ಆ ಒಂದು ಕೆಟ್ಟದಾದಂತಹ ಒಂದು ಭಯೋತ್ಪಾದನಾ ಕೃತ್ಯ ಇನ್ನೂ ಕೂಡ ತಲೆಯಲ್ಲಿ ಹಂಗೆ ಅಚ್ಚಳಿದೆ. ಆ ವ್ಯಕ್ತಿಗಳನ್ನ ಆ ಕೊಲೆ ಮಾಡಿರ್ತಕ್ಕಂಥ ಭಯೋತ್ಪಾದಕರು ನೋಡಿದ್ರೆ ಇವತ್ತು ಮೈ ಜಮ್ ಅನ್ಸುತ್ತೆ. ಬಟ್ ಇವತ್ತಿನ ನಿನ್ನೆ ದೃಶ್ಯ ಅದಕ್ಕಿಂತ ಬಹಳ ವಿಭಿನ್ನವಾಗಿದೆ. ಅದು ದೆಹಲಿಯಲ್ಲಿ, ರಾಷ್ಟ್ರೀಯ ರಾಜಧಾನಿಯಾದಂತಹ ದೆಹಲಿಯೊಳಗೆ 2900 ಕೆಜಿ RDX bomb ಅನ್ನ ತೆಗೆದುಕೊಂಡು ಬಂದು ಬ್ಲಾಸ್ಟ್ ಮಾಡೋ ರೇಂಜಿಗೆ ದೆಹಲಿಯಲ್ಲಿ ಇದೆ ಅಂದ್ರೆ ವ್ಯವಸ್ಥೆ ಎಲ್ಲಿ ಹೋಗಿದೆ ಅಂತ ನೋಡಬೇಕು. ಅಂಡ್ ಒನ್ ಮಾತು ಏನಪ್ಪಾ ಅಂದ್ರೆ, ಈ ರಕ್ತವನ್ನ ನೋಡಿ, ಒಂದಿಷ್ಟು ಜನರ ಕೊಲೆನ ಮಾಡಿ, ಒಂದಿಷ್ಟು ಜನರನ್ನ ಸಾವನ್ನ ನೋಡಿ ಬದುಕ್ತಕ್ಕಂಥ ಜೀವನ ಯಾವನಿಗೆ ಬೇಕು? ಈ ಧರ್ಮದ ಆಧಾರದ ಮೇಲೆ ಅದೆಷ್ಟು ಹೊಡೆದಾಟಗಳಾಗ್ತವೆ. ಸೈದ್ಧಾಂತಿಕವಾಗಿ ಹೊಡೆದಾಡ್ರಿ, ಹೊಯ್ಕೊಳ್ರಿ, ಏನಾದ್ರೂ ಮಾಡ್ರಿ, ಆದ್ರೆ ಅಮಾಯಕರ ಜೀವನವನ್ನ ಯಾಕೆ ಕೊಲೆ ಮಾಡ್ತಿದ್ದೀರಾ? ಭಯೋತ್ಪಾದಕರು ನಿಮ್ಮಿಂದ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ? ಪಾಕಿಸ್ತಾನ ಇದರ ಹಿಂದೆ ಇದೆ, 100% true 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 true. ಇದೆಲ್ಲದರಿಂದ ಪಾಕಿಸ್ತಾನ ಇದೆ. ಏನನ್ನ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಅಂಡ್ ನಮ್ಮ ದೇಶದಲ್ಲೂ ಯಾವ ರೀತಿ ಇದಕ್ಕೆ ನಾವು ಏನನ್ನ ಕೊಡ್ಬೇಕು? ಲಾಸ್ಟ್ ಟೈಮ್ ಆಯ್ತು, ಪಹಲ್ಗಾಮ್ ದಾಳಿ ಆಯ್ತು. ಪಹಲ್ಗಾಮ್ ಅಟ್ಯಾಕ್ ಆದಾಗ ಅದಕ್ಕೆ ಪ್ರತ್ಯುತ್ತರ ಕೊಟ್ಟರು, ಯುದ್ಧ ಆಗತ್ತೆ, ಮತ್ತೊಂದಾಗತ್ತೆ, ಏನೋ ಒಂದಾಯ್ತು. ಫೈನಲಿ ಅಲ್ಲಿಗೆ ಅದು ಕ್ಲೋಸ್ ಆಫ್ ಆಯ್ತು. ಬಟ್ ಇವತ್ತಿಗೆ ಅದು ಆಗಿ ಬಹಳ ದಿನ ಆಗಿಲ್ಲ, ಮತ್ತೊಂದು ಘಟನೆ ಆಯ್ತು. ಅದ್ ಹೆಂಗೆ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಈ RDX ಅನ್ನ ತಯಾರು ಮಾಡೋದಕ್ಕೆ ಯಾರಿಗೂ ಇಲ್ಲ. Because ದೇಶದ ರಕ್ಷಣೆ ವ್ಯವಸ್ಥೆಯನ್ನ ಬಿಟ್ರೆ ಈ ಬಾಂಬ್ಗಳ ಇಲಿ ಪಾಷಾಣನು ಕೂಡ ಅಷ್ಟು ಈಸಿಯಾಗಿ ಸಿಗಲ್ಲ. ಆದ್ರೆ ಈ RDX ಬಾಂಬ್ಗಳನ್ನ ಹೆಂಗ್ ರೆಡಿ ಆಯ್ತು? ಅದಕ್ಕೆ ಬೇಕಾಗಿರ್ತಕ್ಕ ರಾ ಮೆಟೀರಿಯಲ್ ಅಂತಂದ್ರು ಪಾಕಿಸ್ತಾನದ ತಿಂದ್ರ ಅಥವಾ ಇಲ್ಲಿಯವರೇ ರೆಡಿ ಮಾಡಿದ್ರ, ಅದೆಂಥದ್ದು? ಅಂಡ್ ಇಲ್ಲೊಂದು ಡೇಂಜರಸ್ ಥಿಂಗ್ ಏನಂದ್ರೆ, ನಾವು ಈ ಡಾಕ್ಟರ್ಗಳನ್ನ ದೇವರಿಗೆ ಹೋಲಿಕೆ ಮಾಡ್ತೇವೆ, ಡಾಕ್ಟರ್ಸ್ಗಳನ್ನ ದೇವರಿಗೆ ಹೋಲಿಕೆ ಮಾಡಿರ್ತೇವೆ. ಆದ್ರೆ ಈ ಇಂಜೆಕ್ಷನ್ ಮಾಡಿ ಟ್ಯಾಬ್ಲೆಟ್ ಕೊಟ್ಟು ಬದುಕಿಸಬೇಕಾಗಿರ್ತಕ್ಕಂಥ ಡಾಕ್ಟರ್ಗಳೇ ಬಂದು ಅದೆಷ್ಟೋ ಜನರ ಜೀವನವನ್ನ ಹಾಳು ಮಾಡ್ತಿದ್ದಾರೆ. ಅದು ಇವತ್ತು ಯಾವುದೋ ನ್ಯೂಸ್ ಪೇಪರ್ ಅಲ್ಲಿ ಓದ್ದೆ, ಅವನೇನೋ ಕಲೀಲಿ, ಅವನ ಹೆಸರೇನೇ ಇದೆ ನೋಡಿ ಡಾಕ್ಟರ್, ಆ Muslim doctor per month 4 lakh payment, ಅವನಿಗೆ 4 ಲಕ್ಷ ಸಂಬಳ ಇದೆ. ಅದನ್ನ ಇಟ್ಕೊಂಡು ಸಮಾಜಕ್ಕೆ ಸೇವೆ ಕೊಟ್ಟು ಹಿಂದೂ ಮುಸ್ಲಿಂ ಎನ್ನುವ ಭೇದ ಭಾವ ಮಾಡದೆ ಎಲ್ಲರನ್ನು ಬದುಕಿಸ್ತಕ್ಕಂಥ ಕೆಲಸದಲ್ಲಿರತಕ್ಕಂತಹ ಆ ಬಡ್ಡಿ ಮಗ ಡಾಕ್ಟರು ಇಂಥ ಭಯೋತ್ಪಾದನಾ ಕೃತ್ಯಗಳಿಗೆ ಬೆಂಬಲ ಕೊಡುವುದರಲ್ಲಿ ನಿರತರಾಗಿದ್ದಾರೆ ಅಂದ್ರೆ ನಿಜವಾಗ್ಲೂ ಈ ಸಮಾಜ ಎಲ್ಲಿ ಬಂದಿದೆ, ಎಲ್ಲಿಗೆ ಹೋಗಿದೆ? ಈ ಧರ್ಮದ ಆಧಾರದ ಮೇಲೆ ದೇಶವನ್ನ ಕಟ್ಟಿ ಎಲ್ಲಿಗೆ ಹೊರಟಿದೆ? ಯಾವ್ಯಾವ ದೇಶ ಜಗತ್ತಲ್ಲಿ ಧರ್ಮ ಧರ್ಮ ಅಂತ ಅತಿಯಾದ ಧರ್ಮಾಂಧತೆಯೊಳಗೆ ಹೋಗ್ತಿದ್ದಾವೆ, ಆ ಯಾವ ದೇಶಗಳು ಮುಂದೆ ಬರೋಕ್ ಸಾಧ್ಯವಿಲ್ಲ.
ಪಾಕಿಸ್ತಾನ ಭಿಕ್ಷೆ ಬೇಡ್ತಿದೆ ಕಣ್ರಿ, ಧರ್ಮದ ಆಧಾರದ ಮೇಲೆ ದೇಶವನ್ನ ಕಟ್ತೀವಿ ಅಂತ ಹೋಗಿ ಭಿಕ್ಷೆ ಕಟ್ತಾ ಬೇಡ್ತಾ ಇದೆ. ಯಾವ್ಯಾವ ಧರ್ಮದ ಆಧಾರದ ಮೇಲೆ ಹೊಡೆದಾಟ ಮಾಡ್ತವೆ, ಅಲ್ಲಿ ಯಾವತ್ತೂ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ, ಜನರು ಯಶಸ್ವಿ ಆಗಲ್ಲ. Because Bharat ಒಂದು ಸೆಕ್ಯುಲರ್ ಕಂಟ್ರಿ, ಜಾತ್ಯತೀತ ರಾಷ್ಟ್ರ ಅಂತ ನೋಡ್ತೇವೆ. ಎಸ್, ಇಲ್ಲಿ ಜಾತಿಗಳಿದಾವೆ, ಧರ್ಮಗಳಿದಾವೆ, ಎಲ್ಲ ಕೂಡ ವೈವಿಧ್ಯಮತೆ ಇದೆ. ಆದ್ರೆ ಒಂದಕ್ಕೆ ನಾವು ಇಲ್ಲಿ ಪ್ರಾಮುಖ್ಯತೆ ಕೊಟ್ಟಿಲ್ಲ. ಇಲ್ಲಿ ಈ ದೇಶದಲ್ಲಿ ನಾವು ಬಹುಸಂಖ್ಯಾತರು ಹಿಂದೂಗಳು, ಆದ್ರೂ ಕೂಡ ಇದು ಹಿಂದೂ ರಾಷ್ಟ್ರ ಅಲ್ಲ. ಹಿಂದೂಗಳು ಎಲ್ಲರ ಜೊತೆಗೂ ಬಹಳ ಸಹಕರಣೆಯಿಂದ ಬಹಳ ಎಲ್ಲರ ಜೊತೆಗೂ ಹೊಂದ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಕೆಲವು ಮೈನಾರಿಟಿಗಳಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕೆಟ್ಟ ಹುಳುಗಳು ದೇಶವನ್ನ, ದೇಶದ ಒಂದು ಒಳಿತನ್ನ, ದೇಶದ ಒಗ್ಗಟ್ಟನ್ನ ಅದೇನುವುದನ್ನು ತಿಳ್ಕೊಳ್ಳದೇನೆ ಈ ರೀತಿ ಎಡಬಿಡಂಗಿಗಳು ಪಾಕಿಸ್ತಾನದಿಂದ ಅಥವಾ ಈ ಲೆಫ್ಟಿಸ್ಟು ರೈಟಿಸ್ಟುಗಳ ಮಧ್ಯೆ ಏನಾಗ್ತಿದೆ ಒಂದೂ ಕ್ಲಾರಿಟಿ ಸಿಗ್ತಿಲ್ಲ. ಅದ್ ಹೆಂಗ್ರಿ? ಇಲ್ಲೇ ಪಕ್ಕದಲ್ಲಿರೋ ಗೋವಾದಿಂದ ಕರ್ನಾಟಕಕ್ಕೆ ಬರ್ಬೇಕಂದ್ರೆ ಒಂದು ಬಾಟಲ್ ಸರಾಯಿ ತರಕ್ಕಾಗಲ್ಲ. ಒಂದು ಅಂದ್ರೆ it means ಅಲ್ಲಿ ಲಿಕ್ಕರ್ ಕಡಿಮೆ ಸಿಗುತ್ತೆ, ಅದನ್ನ ಅಲ್ಲಿಂದ ಇಲ್ಲಿಗೆ ತರೋದಕ್ಕೇನೆ ಆಗಲ್ಲ. Because ಅಲ್ಲಿ ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆ ಅಷ್ಟು ಸೆಕ್ಯೂರಿಟಿ ಕೊಡ್ತಿದೆ. ಅದ್ ಹೆಂಗೆ ರಾಷ್ಟ್ರದ ರಾಜಧಾನಿಗೆ 2900 ಕೆಜಿ RDX bomb ಬಂತು ಅನ್ನೋದು ನಿಜವಾಗ್ಲೂ ನನಗೆ ಶಾಕಿಂಗ್ ನ್ಯೂಸ್. ಇಲ್ಲಿ ಕ್ವಶನ್ ಮಾಡ್ಬೇಕು ನಾವು, ಮಾಡಬಾರ್ದಂತಲ್ಲ. ಆರ್ಟಿಕಲ್ 19 ಹೇಳುತ್ತೆ ನಮಗೆ ಏನಂದ್ರೆ freedom of speech, right to freedom of speech ಇದೆ, ನನಗೆ ಮಾತಾಡುವ ಹಕ್ಕಿದೆ, ಎಲ್ಲರೂ ಮಾತಾಡಬಹುದು. ಈಗ ಕೇಂದ್ರ ಸರ್ಕಾರ ಬಲಾಢ್ಯವಾಗಿದೆ, ಇಲ್ಲ ಅಂತಂದ್ರೆ ಎರಡು ಮಾತೇ ಇಲ್ಲ. ಆದ್ರೆ ಇದು ಹೆಂಗ್ ಬಂತು? ಅದು ದೆಹಲಿ ಸರ್ಕಾರದ ತಪ್ಪ ಅಥವಾ ಕೇಂದ್ರ ಸರ್ಕಾರದ ತಪ್ಪ, ಏನ್ ತಪ್ಪು ಅಂತ ಒಂದೂ ಕ್ಲಾರಿಟಿ ಇಲ್ಲ. ಅದ್ ಹೆಂಗ್ರಿ ತಯಾರಾಗತ್ತೆ? ಅದು ದೆಹಲಿಯ ರೆಡ್ ಫೋರ್ಟ್ ಮೇನ್ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ಲೇಸಸ್ ಅಲ್ಲಿ ಒಂದು RDX bomb ಅನ್ನ ಬ್ಲಾಸ್ಟ್ ಮಾಡ್ತದೆ ನೋಡ್ರಿ. ಆ ಕಾರ್ ಬ್ಲಾಸ್ಟ್ ಆದ್ರೆ ಆ ಕಾರಲ್ಲಿ ಸಾಮಾನ್ಯವಾದದ್ದಲ್ಲ, ಸುಮಾರು ಅದಕ್ಕೂ ಜಖಂಗೊಂಡಿರ್ತಕ್ಕಂಥದ್ದು ಸುಮಾರು ಅದ್ರ ಜೊತೆಗೆ 8 ಕಾರುಗಳು ಪುಡಿ ಪುಡಿ ಆಗಿದಾವೆ. 12 ಜನರು ಅಲ್ಲಿ ಏನಾಗಿದೆ, ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದ್ ಹೆಂಗ್ ಸಾಧ್ಯ? ಎಲ್ಲಿಗೆ ಹೋಗ್ತಿದೆ? ಯಾಕೆ ಜನರ ರಕ್ತವನ್ನ ಬೇಡ್ತಿದ್ದಾರೆ? ಇವತ್ತು ಇಷ್ಟೆಲ್ಲ ಕಾನೂನುಗಳು ಸಾಲಿಡ್ ಆಗಿದ್ರು, ಇಷ್ಟೆಲ್ಲ ಕಾನೂನುಗಳು ಭದ್ರವಾಗಿದ್ರು ಕೂಡ ಈ ದೇಶದಲ್ಲಿ ನಾವ್ ಯಾವಾಗ terrorists ಅನ್ನ ಅಂತ್ಯ ಹಾಡ್ತೀವಿ ನಿಜವಾಗ್ಲೂ ನಮಗೆ ಗೊತ್ತಾಗ್ತಿಲ್ಲ. ಜನ ಭಯ ಬಿಡ್ತಿದ್ದಾರೆ, ಎಲ್ಲೆಲ್ಲ ಹೋಗಕ್ ಆಗ್ತಿಲ್ಲ. ಇಲ್ಲಿ ಯಾರ್ ತಪ್ಪು ಏನು ಒಂದೂ ತಿಳಿತಾ ಇಲ್ಲ. Because ದೇಶದ ಸೆಕ್ಯೂರಿಟಿ ವಿಷಯ ಬಂದಾಗ ಯಾರು ಕೂಡ ಸರ್ಕಾರವನ್ನ ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ, ಮಾಡ್ಲೂಬಾರ್ದು. ಸರ್ಕಾರ ಏನ್ ನಿರ್ಧಾರ ತಗೊಳುತ್ತೆ ಅದಕ್ಕೆಲ್ಲರೂ ಒಪ್ಪಲೇಬೇಕು. ಬಟ್ ಇದ್ರೊಳಗೆ ಸರ್ಕಾರ ಏನ್ ನಿರ್ಧಾರ ತಗೊಳುತ್ತೆ ಗೊತ್ತಿಲ್ಲ. ಎಲ್ಲೋ ಮೂಲೆಯಲ್ಲಿ ಆಗಿದ್ರೆ ನೋ ಪ್ರಾಬ್ಲಮ್, ಎಲ್ಲೋ ಬಾರ್ಡರ್ ಅಲ್ಲಿ ಆಗಿದೆ ನೋ ಪ್ರಾಬ್ಲಮ್ ಅದನ್ನು ನೋ ಪ್ರಾಬ್ಲಮ್ ಅನ್ನಕ್ ಬರಲ್ಲ, because ಅದು ದೇಶನೇ. ಆದ್ರೆ ಬಾರ್ಡರ್ ಅಲ್ಲಿ ಆಗಿಲ್ಲ, ದೇಶದ ರಾಜ್ಯದ ರಾಜಧಾನಿಯಲ್ಲಿ. ಹಿಂದೆ ನಮಗೆ ನೆನಪಾಗತ್ತೆ, ಕಸಬ್ ದಾಳಿ ಮಾಡಿದ್ನಲ್ಲ, 200ಕ್ಕೂ ಹೆಚ್ಚು ಜನರನ್ನ ಕೊಲೆ ಮಾಡ್ಬಿಟ್ಟಿದ್ರು. ಅಂದ್ರೆ ಬಾಂಬ್ ಹಾಕಿ ಅದೆಷ್ಟೋ ಜನರು ಜೀವನನೇ ನಾಶ ಮಾಡಿದ್ರು. ಅವನನ್ನು ಇಟ್ಕೊಂಡು ಅವನ ಗಲ್ಲು ಶಿಕ್ಷೆ ಕೊಟ್ವಿ. ಅದಾದ್ಮೇಲೆ ಸ್ವಲ್ಪ ಸ್ವಲ್ಪ ಕಡಿಮೆ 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 ಆಗ್ತಾ ಆಗ್ತಾ ಬಂದು ಮೊನ್ನೆ ಪಹಲ್ಗಾಮಲ್ಲಿ ಆಯ್ತು, ಪಹಲ್ಗಾಮ್ ಆಗಿ ಇವತ್ತು ಬಂತು. ಇನ್ನು ಎಲ್ಲೆಲ್ಲಿ ಇಟ್ಟಿದಾರೋ ಏನೋ ಗೊತ್ತಿಲ್ಲ. ಅದಕ್ಕೆ ಸರ್ಕಾರ ಇದಕ್ಕೆ ಹಿಂಗೆ ಬಿಟ್ರೆ ಆಗಲ್ಲ. ದಯವಿಟ್ಟು ಎಡಬಿಡಂಗಿಗಳೇ, ಇಲ್ಲಿ ಲೆಫ್ಟಿಸ್ಟು, ರೈಟಿಸ್ಟು, ಬಿಜೆಪಿ, ಕಾಂಗ್ರೆಸ್, ಮತ್ತೊಂದು ಮಗದೊಮ್ಮೆ ಮೋದಿ ಫಾರು ಮೋದಿ ಅಗೇನೆಸ್ಟು ದಯವಿಟ್ಟು ಮಾಡಬೇಡಿ. ಇಲ್ಲಿ ಮೋದಿ ಇದ್ರು ಆಯ್ತೆ, ರಾಹುಲ್ ಗಾಂಧಿ ಇದ್ರು ಆಯ್ತು, ಇವರೆಲ್ಲರೂ ಇಂಪಾರ್ಟೆಂಟ್. ಇವರಿಬ್ರು ಯಾರು ದೇಶಕ್ಕೆ ಇಂಪಾರ್ಟೆಂಟ್ ಅಲ್ಲ. ಮೋದಿನೂ ಇಂಪಾರ್ಟೆಂಟ್ ಅಲ್ಲ, ರಾಹುಲ್ ಗಾಂಧಿನೂ ಇಂಪಾರ್ಟೆಂಟ್ ಅಲ್ಲ, ಈ ದೇಶ ಇಂಪಾರ್ಟೆಂಟ್. ಮೋದಿ ಫೇವರು, ರಾಹುಲ್ ಗಾಂಧಿ ಫೇವರು ಮಾತಾಡುವುದಲ್ಲ, ಕಾಂಗ್ರೆಸ್ ಬಿಜೆಪಿ ಮಾತಾಡುವುದಲ್ಲ. ಏನಾಗಿದೆ ವಸ್ತುಸ್ಥಿತಿ ಬರಬೇಕು, ಇಂಥದ್ರಲ್ಲಿ ಒಗ್ಗಟ್ಟು ತೋರಿಸಬೇಕು. ಮುಸ್ಲಿಂ ಪರ, ಹಿಂದೂ ಪರ, ನಾನು ಸಮಾಜವಾದಿ, ನಾನು ಜಾತ್ಯತೀತ, ಯಾವುದು ಬರಲ್ಲ. ಇಲ್ಲಿ ದೇಶದ ಸೆಕ್ಯೂರಿಟಿ ಬಂದಾಗ ನಾವೆಲ್ಲರೂ ಒಂದೇ ಅನ್ಬೇಕು. ಆದ್ರೆ ಇಲ್ಲಿ ದೇಶದ ಸೆಕ್ಯೂರಿಟಿ ಫೇಲ್ ಆಗಿದೆ ಸತ್ಯ. ಕನ್ಸೇನ್ ಬಿದ್ದಿರಲ್ಲ, ಬಟ್ ಅವ್ರ ಕೆಲಸ ಅದೇ ಅಲ್ವಾ? Lakhs to gather, crore to gather. ಸೆಕ್ಯೂರಿಟಿಗೆ investment ಮಾಡ್ತೀವಿ ಅಂದ್ರೆ ಸೆಕ್ಯೂರಿಟಿ ನಮಗೆ ಕ್ಲಾರಿಟಿ ಕೊಡಬೇಕು, ಸೆಕ್ಯೂರಿಟಿ ಇರಲೇಬೇಕು. ಯಾರಿಗಾದ್ರೂ ಕನಸು ಬಿದ್ದಿರ್ತದ? ಇಲ್ಲ, ಬಿದ್ದಿರಲ್ಲ. ಇಲ್ಲಿ ಇಡ್ತಾರಂತ ಯಾರಿಗಾದ್ರೂ ಗೊತ್ತಿರೋದಿಲ್ಲ. Because ಅದನ್ನ ಗೊತ್ತು ಮಾಡೋದಕ್ಕೆ ಅಂತ ಸೆಕ್ಯೂರಿಟಿ ಇದೆ ಅಲ್ವಾ? ಆ ಸೆಕ್ಯೂರಿಟಿ ಇನ್ನೂ ಟೈಟ್ ಆಗ್ಬೇಕು, ಇನ್ನೂ ಟೈಟ್ ಆಗ್ಬೇಕು. ಸಾಧ್ಯ ಆದ್ರೆ ಇದು ಪಾಕಿಸ್ತಾನ ಕೃಪ ಕಟಾಕ್ಷೆಯಿಂದ ಆಗಿರ್ತಕ್ಕಂಥದ್ದು. ಪಾಕಿಸ್ತಾನಕ್ಕೆ ಒದ್ದು ಬುದ್ಧಿ ಕಲಿಸಲೇಬೇಕಾಗಿತ್ತು. ಬಹುಶಃ ನನಗೆ ಈಗ ಮತ್ತೆ ಅನಿಸ್ತಾ ಇದೆ, ಮೊನ್ನೆ ಪಹಲ್ಗಾಮ್ ಆದಾಗ ಒಂದ್ ಹೆಜ್ಜೆ ಮುಂದಕ್ಕೆ ಇಡೋ, ಹಿಂದಕ್ಕಿಡೋ ಬದಲಿ ಮುಂದಕ್ಕೆ ಇಟ್ಬಿಡ್ಬೇಕಿತ್ತು. ನರೇಂದ್ರ ಮೋದಿ ಸರ್ಕಾರ ಮುಂದಕ್ಕಿಟ್ಟು ಪಾಕಿಸ್ತಾನ ಜೊತೆ ಯುದ್ಧ ಆಗ್ಬಿಟ್ಟಿದ್ರೆ ಬಹುಶಃ ಮತ್ತೊಂದು ಬಾರಿ ಕಾರ್ಗಿಲ್ ನಲ್ಲಿ ಆದ ನಂತರದಲ್ಲಿ ಮತ್ತೊಂದು ಬಾರಿ ಅವರಿಗೆ ಮತ್ತೆ ಒಂದು 10-20 ವರ್ಷ ಹೇಳಕ್ಕಾಗ್ಲೇ ಇರುವಂತ ಮಾಡುವ ಅವಕಾಶ ಸಿಕ್ಕಿತ್ತು. ಬಟ್ ಭಾರತ ಯಾವತ್ತೂ ಕಾಲ್ ಕೆದರಿ ಜಗಳ ತೆಗೆದಿರ್ತಕ್ಕಂಥ ಇತಿಹಾಸ ಇಲ್ಲ. ಸೊ ಹಾಗಾಗಿ ಭಾರತ ಸೈಲೆಂಟ್ ಆಗಿದೆ. ಇದರ ಹಿಂದೆ ಪಾಕಿಸ್ತಾನ ಇರೋದಿದೆ, ಇರ್ಲೇಬೇಕು. Because ಅವ್ರನ್ನ ಬಿಟ್ರೆ ಇಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ಯಾರು ಆ ರೀತಿ ಕೆಲಸ ಮಾಡುವಂತ ದೇಶಗಳಿಲ್ಲ. ಅದರಲ್ಲೂ ರಾಷ್ಟ್ರದಲ್ಲಿ ಇರ್ತಾರೆ ಅಂದ್ರೆ ಅವರಿಗೂ ಬೆಂಬಲ ಇದರಲ್ಲೂ ಕೊಡ್ತಾರೆ ಅಂದ್ರೆ ನಿಜವಾಗ್ಲೂ ಅವರು ದರಿದ್ರರು. ಸೊ ಅದಕ್ಕೆ ಸರ್ಕಾರ ಇದಕ್ಕೆ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಳಲೇಬೇಕು, ಹೌದಲ್ವಾ? ಎಸ್, ಧನ್ಯವಾದಗಳು.